ನೀ ಕುಂತಿದಿ ಕುರ್ಚದ ಮ್ಯಾಗ, ನನ್ನ ಕಣ್ಣ ನಿನ್ನ ಮ್ಯಾಗ.
BiggBoss ಈ ಬಾರಿ ಮನೆಯ ಸದಸ್ಯರನ್ನ ಜೋಡಿ ಮಾಡಿ ಆಡಿಸುತ್ತಿದೆ. ವಿರುದ್ಧ ಆಲೋಚನೆಯವರು ಎಂದು ಹೇಳಿ ಜೋಡಿಗಳನ್ನ ಆರಿಸಲಾಗಿದೆ. ಇದರಿಂದ ಮನೆಯಲ್ಲಿ ಕೆಲವೊಂದು ಮುನಿಸುಗಳು ಇದ್ದು ಮತ್ತು ಕೆಲವರು ಹೊಂದಾಣಿಕೆಯನ್ನು ಮಾಡಿಕೊಳ್ತಿದ್ದಾರೆ. ಇನ್ನು BiggBoss ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದ hanumantu ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದ್ದಾರೆ. ಹಾಡುಗಳ ಮೂಲಕ ಎಲ್ಲರಿಗೂ ಮನರಂಜನೆ ನೀಡ್ತಿದ್ದಾರೆ. ನಿನ್ನೆಯ ಎಪಿಸೋಡ್ ಅಲ್ಲಿ ಒಂದು ಟಾಸ್ಕ್ ನೀಡಲಾಗಿತ್ತು. ಈ ಟಾಸ್ಕ್ ಪ್ರಕಾರ ಪ್ರತಿ ಜೋಡಿ ಮಣ್ಣಿನಲ್ಲಿ ತಮ್ಮ ಹೆಸರನ್ನ ರಚಿಸಬೇಕು. ಈ ರೀತಿ ರಚಿಸಿದ ಬಳಿಕ ಅದಕ್ಕೆ ಎದುರಾಳಿಗಳು ಅಡಚಣೆ ಉಂಟು ಮಾಡಬಹುದು. ಈ ಟಾಸ್ಕ್ ಆಡುವಾಗ ಹನುಮಂತ ಅವರು ಜಾರಿ ಬಿದ್ದಿದ್ದಾರೆ. ಎಲ್ಲರೂ ಹನುಮಂತ ಬಳಿ ಎಚ್ಚರಿಕೆಯಿಂದ ಆಡುವಂತೆ ಹೇಳಿದ್ದಾರೆ. ಇದಕ್ಕೆ ಹನುಮಂತ ಅವರು ಫನ್ನಿಯಾಗಿ ಉತ್ತರವನ್ನ ನೀಡಿದ್ದಾರೆ. ಈ ರೀತಿ ಬಿದ್ದರೆ ಪ್ರೋಮೋ ಕಟ್ ಹಾಕ್ತಾರೆ ಎಂದು ಹನುಮಂತ ಅವರು ಹೇಳಿದ್ದಾರೆ. ಇದಕ್ಕೆ ಎಲ್ಲರೂ ನಕ್ಕಿದ್ದಾರೆ. ಇನ್ನು BiggBoss ಮನೆಯಲ್ಲಿ ಚೈತ್ರ ಹಾಗೂ ಶಿಶಿರ್ ಅಣ್ಣ ತಂಗಿ ರೀತಿ ಕ್ಲೋಸ್ ಆಗಿದ್ರು. ಜೋಡಿ ಟಾಸ್ಕ್ ನಲ್ಲಿ ಜೋಡಿಯಾಗಿದ್ದ ಇವರಿಬ್ಬರ ನಡುವೆ ನಾಮಿನೇಷನ್ ವಿಚಾರ ಬಂದಾಗ ಶಿಶಿರ್ ಅವರು ತ್ಯಾಗ ಮಾಡಿ ತಾವೇ ನಾಮಿನೇಟ್ ಆಗಿದ್ರು. ಇಷ್ಟೆಲ್ಲ ಮಾಡಿದ್ರು ಚೈತ್ರ ಅವರು ಅವಕಾಶವಾದಿ ಆಗಿದ್ದಾರೆ. ಅರ್ಧ ಆಟದಲ್ಲಿ ಶಿಶಿರ್ ಅವರನ್ನ ಬಿಟ್ಟು Trivikram ಜೊತೆ ಚೈತ್ರ ಕೈ ಜೋಡಿಸಿದ್ದು, ಇದರಿಂದ ಶಿಶಿರ್ ಗರಂ ಆಗಿದ್ದಾರೆ. ಇನ್ನು BiggBoss ಮನೆಗೆ ರಾಮಾಚಾರಿ ಧಾರಾವಾಹಿಯ ಚಾರಿ ಹಾಗೂ ಚಾರು ಇಬ್ಬರು ಕೂಡ ಎಂಟ್ರಿ ಆಗಿದ್ದಾರೆ. ರಾಮಾಚಾರಿ ಖ್ಯಾತಿಯ ರಿತ್ವಿಕ್ ಹಾಗೂ ಚಾರು ಖ್ಯಾತಿಯ ಮೌನ ಗುಡ್ಡೆ ಮನೆ ಅವರು BiggBoss ಮನೆಗೆ ಆಗಮಿಸಿದ್ದಾರೆ. ಚಾರುವನ್ನ ಇಂಪ್ರೆಸ್ ಮಾಡುವಂತೆ BiggBoss ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಇದಕ್ಕೆ ಹನುಮಂತ ಅವರು ಕುರಿ ಕರೆಯುವಂತೆ ಚಾರುವನ್ನ ಕರೆದಿದ್ದಾರೆ. ಇವಿಷ್ಟು ಪ್ರೋಮೋದಲ್ಲಿ ತೋರಿಸಲಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡಬೇಕಿದೆ.